ಪಂದ್ಯ ಮುಗಿತಾ ಇದ್ದ ಹಾಗೆ ನಾಯಕ Harmanpreet Singh ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳೇ ಬಿಡ್ತಾರೆ, ನಾವು ಇಲ್ಲಿಗೆ ಬಂದಿರುವುದು ಹಾಕಿಯಲ್ಲಿ ಭಾರತಕ್ಕೆ ಒಂಬತ್ತನೇ ಒಲಿಂಪಿಕ್ ಚಿನ್ನವನ್ನ ಗೆಲ್ಲಿಸಿಕೊಡೋದಕ್ಕೆ ಅಂತ. ಹನ್ನೆರಡು ಬಾರಿ ಭಾರತ ಮತ್ತು ಜರ್ಮನಿ ಒಲಿಂಪಿಕ್ಸ್ನಲ್ಲಿ ಮುಖಾಮುಖಿಯಾಗಿದ್ರೆ ಐದರಲ್ಲಿ ಭಾರತ ಗೆದ್ದಿದೆ, ನಾಲ್ಕರಲ್ಲಿ ಜರ್ಮನಿ ಗೆದ್ದಿದೆ.
ದಲ್ಲಿ ಮೂರು
ಭಾರತ ಜರ್ಮನಿಯನ್ನ ಮಣಿಸಿ ಕಂಚಿನ ಪದಕವನ್ನು ಕೊರಳಿಗೇರಿಸಿಕೊಂಡಿತ್ತು. ಮತ್ತೆ the most recent ಹಿಸ್ಟ್ರಿನಲ್ಲಿ ಬ್ರಿಟನ್ ವಿರುದ್ಧ ಮತ್ತೊಂದು ಗೋಲ್ ಗಳಿಸಿ ಒಟ್ಟು ಏಳು ಗೋಲುಗಳನ್ನ ಗಳಿಸಿದ್ದಾರೆ.
ನಲ್ಲಿ.
ಹಾಗೂ ವೈಯಕ್ತಿಕವಾಗಿ ಅವರು ಅದ್ಭುತವಾದ ಲಯದಲ್ಲೂ ಕೂಡ ಇದ್ದಾರೆ. ನಮಸ್ಕಾರ. ಕಳೆದ ನಲವತ್ತ ನಾಲ್ಕು ವರ್ಷಗಳಿಂದಲೂ ಕೂಡ ಒಲಿಂಪಿಕ್ಸ್ನಲ್ಲಿ ಭಾರತೀಯ ಹಾಕಿ ತಂಡ ಚಿನ್ನವನ್ನ ಗೆದ್ಕೊಂಡು ಬರಲಿ ಅಂತ ಇಡೀ ದೇಶ ಕಾದು ಕಾದು ಸಾಕಾಗಿದೆ. ಈ ಸಲನಾದರೂ ನಾವು ಚಿನ್ನದ ಬರವನ್ನ ನೀಗಿಸ್ಕೊಳ್ತೀವ ಪುರುಷರ ಹಾಕಿಯಲ್ಲಿ ಒಲಿಂಪಿಕ್ಸ್ನಲ್ಲಿ ಅಂತ ಕ್ಷಣಗಣನೆ ಆರಂಭವಾಗಿದೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಬ್ರಿಟನ್ ವಿರುದ್ಧ ಕ್ವಾರ್ಟರ್ ಫೈನಲ್ನಲ್ಲಿ ರೋಚಕ ಸೆಣಸಾಟವನ್ನು ನಡೆಸಿದ ಭಾರತೀಯ ತಂಡ ಆರಂಭದಲ್ಲಿ ಅಮಿತ್ ರೋಹಿದಾಸ್ ಅವರನ್ನ ರೆಡ್ ಕಾರ್ಡ್ಗಾಗಿ ಕಳೆದುಕೊಂಡ್ರು ಕೂಡ ಬರೀ ಹತ್ತು ಜನರ ತಂಡವನ್ನ ಇಟ್ಕೊಂಡು ಬ್ರಿಟನ್ ವಿರುದ್ಧ ಗೋಲ್ ಕೀಪರ್ Sreejesh ಅವರ ಅದ್ಭುತವಾದ ರಕ್ಷಣೆಯ ನೆರವಿನೊಂದಿಗೆ ಭಾರತ ಬ್ರಿಟನ್ ವಿರುದ್ಧ ಪೆನಾಲ್ಟಿ ಶೂಟೌಟ್ನಲ್ಲಿ ಗೆಲುವನ್ನು ಸಾಧಿಸಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದೆ. ಹಾಗೆ ಈ ಸೆಮಿಫೈನಲ್ನಲ್ಲಿ ನಮ್ಮ ಎದುರಾಳಿ ಬಲಿಷ್ಠವಾದ ಜರ್ಮನಿ. ಈ ಜರ್ಮನಿ ವಿರುದ್ಧ ಸೆಮಿಫೈನಲ್ನಲ್ಲಿ ನಾವು ಗೆಲ್ಲುವ ಸಾಧ್ಯತೆಗಳು ಯಾವ ಮಟ್ಟಿಗಿದಾವೆ ಅನ್ನುವಂಥ ಒಂದು ಸಣ್ಣ ವಿಶ್ಲೇಷಣೆಯನ್ನ ಕೊಡೋಣ ಅಂತ ಈ ಬ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ. ಅದು ಇಪ್ಪತ್ತು ಇಪ್ಪತ್ಮೂರರ ಆರಂಭ. ಭಾರತದ ಆತಿಥ್ಯದಲ್ಲಿ ಆಯೋಜಿಸಲಾಗಿದ್ದ ವಿಶ್ವಕಪ್ ಪಂದ್ಯದ ಕ್ರಾಸ್ ಓವರ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಆಘಾತ ಅನುಭವಿಸಿದ ಭಾರತ ಕ್ವಾರ್ಟರ್ ಫೈನಲ್ಗೆ ಅರ್ಹತೆಯನ್ನ ಪಡೆಯೋದಿಲ್ಲ. ಭಾರತ ತಂಡದ ನಾಯಕ Harmanpreet Singh penalty corner specialist ಮತ್ತೆ ವರ್ಲ್ಡ್ಸ್ ಬೆಸ್ಟ್ ಡ್ರ್ಯಾಗ್ ಫ್ಲಿಕ್ಕರ್ಗಳಲ್ಲಿ ಒಬ್ಬರಾಗಿರ್ತಾರೆ. ಅವರ ಡ್ರ್ಯಾಗ್ ಫ್ಲಿಕ್ಕಿಂಗು ಈ ಪಂದ್ಯದಲ್ಲಿ ಕೈ ಕೊಟ್ಬಿಡುತ್ತೆ. ಇದರಿಂದ ತೀವ್ರ ಆಘಾತವನ್ನು ಅನುಭವಿಸಿದ ಭಾರತ ತಂಡ ಟೂರ್ನಿ ಆದಮೇಲೆ ನೂತನ ಕೋಚ್ ಆಗಿ ಕ್ರೇಗ್ ಫುಲ್ಟನ್ ರನ್ನ ಆಯ್ಕೆ ಮಾಡುತ್ತೆ. ಅಲ್ಲಿಂದ ಒಂದೂವರೆ ವರ್ಷಗಳ ಕಾಲ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಸಜ್ಜಾಗೋದಿಕ್ಕೆ ಅವಕಾಶ ಇರುತ್ತೆ. ಇದೇ ಅವಧಿಯಲ್ಲಿ ಹೊಸ ಕೋಚ್ ಫುಲ್ಟನ್ನು ಮತ್ತೆ ನಾಯಕ Harmanpreet Singh ನಡುವಿನ ತಾಳಮೇಳ ಬಹಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಷ್ಯನ್ ಗೇಮ್ಸ್ನಲ್ಲಿ ಭಾರತ ಚಿನ್ನದ ಪದಕವನ್ನು ಗೆಲ್ಲುತ್ತೆ. ಅಷ್ಟೇ ಅಲ್ಲ, ಆ ಟೂರ್ನಿಯ ಅಷ್ಟೂ ಪಂದ್ಯಗಳನ್ನ ಗೆಲ್ಲುತ್ತೆ. ಅದರ ಜೊತೆಗೆ ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿನಲ್ಲೂ ಕೂಡ ಭಾರತ ಅಭೂತಪೂರ್ವವಾದ ಗೆಲುವನ್ನ ಸಾಧಿಸುತ್ತೆ. ಈ ಮೂಲಕ ಗೆಲುವಿನ ನಾಗಾಲೋಟದಲ್ಲಿರುವ ಭಾರತ ಒಲಿಂಪಿಕ್ಸ್ಗೂ ಕೂಡ ಅದೇ ಆತ್ಮವಿಶ್ವಾಸದೊಂದಿಗೆ ಆಗಮಿಸಿತ್ತು.
ಈ ಒಲಿಂಪಿಕ್ಸ್ನ ಹಾಕಿ ಇವೆಂಟ್ನ ಗ್ರೂಪ್ ಸ್ಟೇಜ್ನಲ್ಲಿ ಬಹಳ ಕಾನ್ಫಿಡೆನ್ಸ್ ಇಂದಾನೆ ತನ್ನ ಅಭಿಯಾನವನ್ನು ಆರಂಭಿಸುವ ಭಾರತ ಅರ್ಜೆಂಟೀನಾ ಎರಡು ಸಾವಿರದ ಹದಿನಾರರ ಒಲಿಂಪಿಕ್ಸ್ನ ಚಿನ್ನದ ಪದಕ ವಿಜೇತ ತಂಡ ಅರ್ಜೆಂಟೀನಾ ವಿರುದ್ಧ ಡ್ರಾ ಮಾಡಿಕೊಂಡ್ರೆ ನ್ಯೂಜಿಲೆಂಡ್ ವಿರುದ್ಧ ಮೂರು ಎರಡರಲ್ಲಿ ಗೆಲ್ಲುವ ಮೂಲಕ ಎರಡು ಸಾವಿರದ ಇಪ್ಪತ್ತ್ ಮೂರರ ಆರಂಭದಲ್ಲಿ ವಿಶ್ವಕಪ್ನಲ್ಲಿ ಆಗಿದ್ದ ಆಘಾತವನ್ನ ಮರೆಯುತ್ತೆ. ಇದಾದ ಮೇಲೆ ಐವತ್ತೆರಡು ವರ್ಷಗಳ ಬಳಿಕ ಒಲಿಂಪಿಕ್ಸ್ನಲ್ಲಿ ಆಸ್ಟ್ರೇಲಿಯಾಗೆ ಸೋಲಿನ ರುಚಿಯನ್ನ ಉಣಿಸುವ ಭಾರತದ ಆತ್ಮವಿಶ್ವಾಸ ಇಮ್ಮಡಿಯಾಗ್ಬಿಡುತ್ತೆ. ಈ ಪಂದ್ಯ ಮುಗಿತಾ ಇದ್ದ ಹಾಗೆ ನಾಯಕ Harmanpreet Singh ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳೇ ಬಿಡ್ತಾರೆ, ನಾವು ಇಲ್ಲಿಗೆ ಬಂದಿರುವುದು ಹಾಕಿಯಲ್ಲಿ ಭಾರತಕ್ಕೆ ಒಂಬತ್ತನೇ ಒಲಿಂಪಿಕ್ ಚಿನ್ನವನ್ನ ಗೆಲ್ಲಿಸಿಕೊಡೋದಕ್ಕೆ ಅಂತ. ಆ ಮಟ್ಟಿಗೆ ಭಾರತ ತಂಡ ತಾನೇನು ಮಾಡ್ತಾ ಇದೆ ಅಂಗಳದಲ್ಲಿ ಅನ್ನುವಂಥ ವಿಚಾರವಾಗಿ ಕ್ಲಾರಿಟಿ ಮತ್ತೆ ಕಾನ್ಫಿಡೆನ್ಸು ಎರಡನ್ನ ಗಳಿಸ್ಕೊಂಡಿರುತ್ತೆ. ಬೆಲ್ಜಿಯಂ ವಿರುದ್ಧದ ಪಂದ್ಯದಲ್ಲಿ ಸೋತರೂ ಕೂಡ ಪಂದ್ಯದ ಮೊದಲಾರ್ಧದಲ್ಲಿ ಒಂದು ಸೊನ್ನೆ ಗೋಲುಗಳಲ್ಲಿ ಮುನ್ನಡೆ ಸಾಧಿಸಿದ ಭಾರತ ದ್ವಿತೀಯಾರ್ಧದಲ್ಲಿ ಸ್ವಲ್ಪ ಆಟಗಾರರ ನಡುವೆ ತಾಳಮೇಳದಲ್ಲಿ ಹೆಚ್ಚು ಕಡಿಮೆ ಆದ ಕಾರಣ ಒಂದು ಎರಡರಲ್ಲಿ ಸೋಲನ್ನು ಕಾಣ್ತು. ಆದರೂ ಕೂಡ ಈ ಪಂದ್ಯದಲ್ಲಿ ಎಫ್ ಐ ಎಚ್ ರ್ಯಾಂಕಿಂಗ್ನಲ್ಲಿ ಮೊದಲ ಸ್ಥಾನದಲ್ಲಿರುವ ಬೆಲ್ಜಿಯಂಗೆ ಬಹಳ ಪ್ರಬಲ ಪೈಪೋಟಿಯನ್ನ ಕೊಟ್ಟಿರುತ್ತೆ. ಈ ಆತ್ಮವಿಶ್ವಾಸದ ಬಲದಿಂದ ಕ್ವಾರ್ಟರ್ ಫೈನಲ್ನಲ್ಲಿ ಬ್ರಿಟನ್ ವಿರುದ್ಧ ಸೆಣಸಾಡುವ ಭಾರತ ಹೇಗೆ ಪೆನಾಲ್ಟಿ ಶೂಟೌಟ್ನಲ್ಲಿ ಅಭೂತಪೂರ್ವವಾದ ಗೆಲುವನ್ನು ಸಾಧಿಸ್ತು ಅನ್ನುವಂಥದ್ದನ್ನ ನಾವೀಗಾಗಲೇ ನೋಡಿದ್ದೀವಿ. ಗೋಲ್ ಕೀಪರ್ Sreejesh ರವರು ಅಕ್ಷರಶಃ ತಡೆಗೋಡೆಯಂತೆ ನಿಂತುಕೊಂಡ ಪರಿಣಾಮ ಬ್ರಿಟನ್ನು ಪೆನಾಲ್ಟಿ ಶೂಟೌಟ್ನಲ್ಲಿ ಎರಡು ಗೋಲ್ ಗಳಿಸುವ ಯತ್ನಗಳನ್ನು ವಿಫಲಗೊಳಿಸ್ತಾರೆ. ಪಂದ್ಯದ ಮೂವತ್ತೊಂದನೇ ನಿಮಿಷದಲ್ಲಿ ಭಾರತ ತಂಡದ ಆಟಗಾರ ಅಮಿತ್ ರೋಹಿದಾಸ್ ರವರನ್ನ ರೆಡ್ ಕಾರ್ಡ್ ನೀಡುವ ಮೂಲಕ ಅಂಗಳದಿಂದ ಹೊರಗಿಡಲಾಗುತ್ತೆ. ಎದುರಾಳಿ ಆಟಗಾರನ ಮುಖದ ಹತ್ತಿರ ಬ್ಯಾಟನ್ನ ಅನ್ಅಕ್ಸೆಪ್ಟಬಲ್ ರೀತಿಯಲ್ಲಿ ಅವರು ಬೀಸಿದ್ರು ಅನ್ನುವಂಥ ಕಾರಣದಿಂದ ಇವರನ್ನ ಆಚೆ ಇಡಲಾಗುತ್ತೆ. ಅದಲ್ಲದೆ ಇದೇ ಅಮಿತ್ ರೋಹಿದಾಸ್ರನ್ನ ಒಂದು ಪಂದ್ಯದಿಂದ ನಿಷೇಧ ಕೂಡ ಮಾಡಿರೋದ್ರಿಂದ ಸೆಮಿಫೈನಲ್ ಪಂದ್ಯದಲ್ಲಿ ಜರ್ಮನಿ ವಿರುದ್ಧದ ಸೆಣಸಾಟಕ್ಕೆ ಭಾರತ ತಂಡ ತನ್ನ ಅಂತಿಮ ಹನ್ನೊಂದರ ಬಳಗವನ್ನು ಮಾಡಿಕೊಳ್ಳೋದಕ್ಕೆ ಹದಿನಾರು ಆಟಗಾರರ ಬದಲಿಗೆ ಹದಿನೈದು ಆಟಗಾರರು ಲಭ್ಯವಿರಲಿದ್ದಾರೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಜರ್ಮನಿ ವಿರುದ್ಧ ಆಡಿದ ಐದು ಪಂದ್ಯಗಳಲ್ಲಿ ನಾಲ್ಕು ಪಂದ್ಯಗಳಲ್ಲಿ ವಿಜಯಶಾಲಿಯಾಗಿರುವ ಭಾರತ ಜರ್ಮನಿ ವಿರುದ್ಧ ಬಹಳ ಆತ್ಮವಿಶ್ವಾಸದಿಂದಲೇ ಕಣಕ್ಕಿಳಿಯಲಿದೆ. ಇನ್ನು ಒಲಿಂಪಿಕ್ಸ್ನಲ್ಲಿ ಭಾರತ ಮತ್ತು ಜರ್ಮನಿಯ ಮುಖಾಮುಖಿಯನ್ನ ನೋಡಿದಾಗ ಹನ್ನೆರಡು ಬಾರಿ ಭಾರತ ಮತ್ತು ಜರ್ಮನಿ ಒಲಿಂಪಿಕ್ಸ್ನಲ್ಲಿ ಮುಖಾಮುಖಿಯಾಗಿದ್ದರೆ ಐದರಲ್ಲಿ ಭಾರತ ಗೆದ್ದಿದೆ, ನಾಲ್ಕರಲ್ಲಿ ಜರ್ಮನಿ ಗೆದ್ದಿದೆ, ಮೂರು ಪಂದ್ಯಗಳು ಡ್ರಾನಲ್ಲಿ ಅಂತ್ಯಗೊಂಡಿವೆ. ಒಟ್ಟಾರೆ ಸೆಣಸಾಟವನ್ನು ನೋಡಿದಾಗ ನೂರ ಆರು ಪಂದ್ಯಗಳು ಎರಡು ತಂಡಗಳ ನಡುವೆ ನಡೆದಿದ್ದು ಇಪ್ಪತ್ತಾರರಲ್ಲಿ ಮಾತ್ರ ಭಾರತ ಗೆದ್ದಿದೆ, ಐವತ್ಮೂರು ಪಂದ್ಯಗಳಲ್ಲಿ ಸೋತಿದೆ. ಆದರೆ ಇಲ್ಲಿ ಮ್ಯಾಟ್ರ್ ಆಗೋದೇನು ಅಂದ್ರೆ ಎರಡು ಸಾವಿರದ ಇಪ್ಪತ್ತರ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕಕ್ಕಾಗಿ ನಡೆದ ಪಂದ್ಯದಲ್ಲಿ ಭಾರತ ಜರ್ಮನಿಯನ್ನ ಮಣಿಸಿ ಕಂಚಿನ ಪದಕವನ್ನು ಕೊರಳಿಗೇರಿಸಿಕೊಂಡಿತ್ತು. ಮತ್ತೆ the most recent ಹಿಸ್ಟ್ರಿನಲ್ಲಿ ನಡೆದ ಐದು ಪಂದ್ಯಗಳಲ್ಲಿ ಭಾರತ ನಾಲ್ಕು ಪಂದ್ಯಗಳನ್ನು ಗೆದ್ದಿದೆ. ಅಂದ್ರೆ ಜರ್ಮನಿ ವಿರುದ್ಧ ಅಭೂತಪೂರ್ವವಾದ ಗೆಲುವಿನ ಲಯದಲ್ಲಿ ಇದೆ. ಬಹುಶಃ ಇದೇ ಆತ್ಮವಿಶ್ವಾಸದಿಂದಲೇ ಇರಬೇಕು ಧನರಾಜ್ ಪಿಳ್ಳೆ ಸೇರಿದಂತೆ ಅನೇಕ ಹಿರಿಯ ಆಟಗಾರರು ಭಾರತ ಈ ಬಾರಿ ಚಿನ್ನವನ್ನ ಗೆಲ್ಲುತ್ತೆ ಅನ್ನುವಂಥ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿರೋದು. ಇದು ನಿಜವೇ ಆದಲ್ಲಿ ಇಡೀ ದೇಶ ಕಳೆದ ನಲವತ್ನಾಲ್ಕು ವರ್ಷಗಳಿಂದ ಯಾವ ಸಂದರ್ಭಕ್ಕಾಗಿ ಕಾಯ್ತಾ ಇದೆಯೋ ಆ ಸಂದರ್ಭ ಫಲಿಸಬಹುದು. ಲೀಗ್ ಹಂತದ ಐದು ಪಂದ್ಯಗಳಲ್ಲಿ ಆರು ಗೋಲ್ ಗಳಿಸಿದ್ದ ಭಾರತ ತಂಡದ ನಾಯಕ Harmanpreet Singh ಅವರು ಕ್ವಾರ್ಟರ್ ಫೈನಲ್ನಲ್ಲಿ ಬ್ರಿಟನ್ ವಿರುದ್ಧ ಮತ್ತೊಂದು ಗೋಲ್ ಗಳಿಸಿ ಒಟ್ಟು ಏಳು ಗೋಲುಗಳನ್ನು ಗಳಿಸಿದ್ದಾರೆ. ಹಾಗೂ ವೈಯಕ್ತಿಕವಾಗಿ ಅವರು ಅದ್ಭುತವಾದ ಲಯದಲ್ಲೂ ಕೂಡ ಇದ್ದಾರೆ. ಅವರ ಜಾದು ಜರ್ಮನಿ ವಿರುದ್ಧದ ಪಂದ್ಯದಲ್ಲೂ ಮುಂದುವರಿಯಲಿ ಅಂತ ಆಶಿಸೋಣ. ಇಪ್ಪತ್ತು ಇಪ್ಪತ್ತರಿಂದ ಎಫ್ I H pro ಲೀಗ್ನಲ್ಲಿ ಭಾರತದ ಪ್ರದರ್ಶನ ಬಹಳ ಬಲಿಷ್ಠವಾಗಿದೆ. ಇದೇ ಲೀಗ್ನಲ್ಲಿ ಭಾರತ ಬೆಲ್ಜಿಯಂ, ಆಸ್ಟ್ರೇಲಿಯಾ, ನೆದರ್ಲ್ಯಾಂಡ್ಸ್ನಂಥ ಅಗ್ರ ತಂಡಗಳನ್ನು ಮಣಿಸಿದೆ. ಹೀಗಾಗಿ ಎರಡು ಸಾವಿರದ ಹತ್ತರ ದಶಕದಲ್ಲಿದ್ದಂಥ ಭಾರತೀಯ ಹಾಕಿ ತಂಡಕ್ಕೆ ಕಂಪೇರ್ ಮಾಡದೇ ಇದ್ರೂ ಕೂಡ ಎರಡು ಸಾವಿರದ ಇಪ್ಪತ್ತರ ದಶಕದಲ್ಲಿರುವಂಥ ಭಾರತೀಯ ಹಾಕಿ ತಂಡ ಬಹಳ ಬಲಿಷ್ಠವಾಗಿದೆ. ಹಾಗಾಗಿ ಜಾಗತಿಕ ಕೂಟಗಳಲ್ಲಿ ಭಾರತೀಯ ಹಾಕಿ ತಂಡವನ್ನು ಎಲ್ಲ ಟೀಮ್ಗಳು ತುಂಬ ಸೀರಿಯಸ್ ಆಗಿ ತಗೊಂತವೆ, ಮತ್ತೆ ಎಲ್ಲಿ ಸೋತ್ ಬಿಡ್ತೀವೋ ಅನ್ನುವಂಥ ಭಯನೂ ಕೂಡ ಇರುತ್ತೆ. ಅಷ್ಟರ ಮಟ್ಟಿಗೆ ಭಾರತೀಯ ಹಾಕಿ ತಂಡ ಪುನರುತ್ಥಾನವನ್ನ ಕಂಡುಕೊಂಡಿದೆ. ಎರಡು ಸಾವಿರದ ಎಂಟರ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ಕ್ವಾಲಿಫೈ ಆಗಿರಲಿಲ್ಲ ಭಾರತೀಯ ಹಾಕಿ ತಂಡ, ಇವತ್ತು ಈ ಮಟ್ಟದಲ್ಲಿ ಬಂದಿದೆ. ಇಡೀ ದೇಶವೇ ನಮ್ಮ ಟೀಮು ಚಿನ್ನ ಗೆಲ್ಲಿ ಅಂತ ಕಾತರದಿಂದ ಕಾಯುವಷ್ಟರ ಮಟ್ಟಿಗೆ ಭಾರತ ತಂಡ ಆತ್ಮವಿಶ್ವಾಸವನ್ನ ಗಳಿಸಿಕೊಂಡಿದೆ. ನಾಳೆ ಆಗಸ್ಟ್ ಆರರ ಮಂಗಳವಾರ ಭಾರತ ಮತ್ತು ಜರ್ಮನಿಗಳ ನಡುವೆ ಒಲಿಂಪಿಕ್ಸ್ ಪುರುಷರ ಹಾಕಿ ವಿಭಾಗದ ಸೆಮಿಫೈನಲ್ ಜರುಗಲಿದೆ. ನಾವೆಲ್ಲರೂ ಕೂಡ ಭಾರತದ ಗೆಲುವಿಗಾಗಿ ಕಾಯ್ತಾ ಇದ್ದೇವೆ. ಭಾರತ ಈ ಪಂದ್ಯದಲ್ಲಿ ಗೆದ್ದರೆ ಒಲಿಂಪಿಕ್ಸ್ ಇತಿಹಾಸದಲ್ಲಿ ಭಾರತ ಹಾಕಿ ತಂಡದ ಸಾಧನೆಯ ಒಂದು ಕಿರುನೋಟವನ್ನ ನಿಮಗೆ ಪರಿಚಯಿಸಬೇಕು ಅಂತ ಆಶಿಸ್ತೇನೆ. ನನ್ನ ಆಶಯ ನಿಜವಾಗಲಿ ಅಂತ ನಾವೆಲ್ಲರೂ ಕೂಡ ಭಾವಿಸೋಣ. ನನ್ನ ಈ ಕಂಟೆಂಟ್ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಮಾಹಿತಿ ಪೂರ್ಣವಾದ ಕಂಟೆಂಟನ್ನು ನಿಮಗೆ ಪ್ರಸ್ತುತಪಡಿಸೋದು ನನ್ನ ಆಸೆ. ನನ್ನ ಈ ಆಶಯಕ್ಕೆ ನಿಮ್ಮ ಸಬ್ಸ್ಕ್ರಿಪ್ಷನ್ನ ಬೆಂಬಲವಿರಲಿ. ನಮಸ್ಕಾರ.